ದೇವತೆಗೆ ವಂದಿಸ್ತಾ ಇವತ್ತು ಭಾಳ ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು, ವರ್ಕ್ಶಾಪನ್ನು ತಾವೆಲ್ಲ ಮಾಡ್ತಾ ಇದ್ದೀವಿ. ಬಹುಶಃ ಉರ್ದು ಮಾಧ್ಯಮ ಮತ್ತು ಮರಾಠಿ ಮಾಧ್ಯಮ ಈ ಎರಡರಲ್ಲಿ ಇರುವಷ್ಟು ಸಂಘಟನೆ ನಮ್ಮ ಕನ್ನಡ ಮಾಧ್ಯಮದೊಳಗೆ ಬರಂಗಿಲ್ಲ, ಹೌದಾ? ಅಷ್ಟು ನಿಮ್ಮಲ್ಲೇ ಒಗ್ಗಟ್ಟು ಇರುವಂಥದ್ದು. ಯಾಕಂದ್ರೆ ನೋಡ್ರಿ, ಒಂದ ಜಿಲ್ಲಾ ಒಂದ ತಾಲೂಕಿನವ್ರನ್ನ ಎಲ್ಲರನ್ನೂ ಸೇರಿಸಿ ಮಾಡೋದನ್ನ ದೊಡ್ಡ ಕಷ್ಟ ಆಗಿರ್ತದೆ. ಅಂಥದ್ರೊಳಗ ಅಖಂಡ ಬೆಳಗಾವಿ ಜಿಲ್ಲೆಯ ಎಲ್ಲ ಶಿಕ್ಷಕರನ್ನ ಸೇರಿಸಿ ನೀವು ಈ ಒಂದು ವರ್ಕ್ಶಾಪನ್ನು ಮಾಡಕತ್ತಿದ್ದೀರಿ. ಸೊ ಇದು ಏನು ತೋರಿಸ್ತತಿ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಸಂಘಟನೆಯನ್ನ, ಒಕ್ಕಟ್ಟನ್ನ ತೋರಿಸ್ತದೆ, ಯುನಿಟಿಯನ್ನ ತೋರಿಸ್ತದೆ. ನಿಜವಾಗ್ಲೂ ಕೂಡ ಹೆಮ್ಮೆಯ ಸಂಗತಿ. ಸೊ ಈ ಒಂದು ಕಾರ್ಯಕ್ರಮ, ವರ್ಕ್ಶಾಪ್ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಂಗೊಳ್ಳಿ ಸರ್ ಅವರೇ, ಸೊ ಮೊದಲಿಂದ ನನಗೆ ಬೆಳಗಾವಿ ಜಿಲ್ಲಾ ಹೊಸದಲ್ಲ, ಹೌದಾ? ಯಾವ ತಾಲೂಕಿಗೆ ಹೋದ್ರೂ ಎಲ್ಲ ಒಬ್ಬರನ್ನೇ ಪರಿಚಯದವ್ರು ಅದಾರ. ಅದು ಸುಮಯ್ಯ ಮೇಡಮ್ ಅವರು, ಮಕಂದರ್ ಸರ್ ಅವರು, ಹಾಗೇನೆ ದೇಶ್ನೂರ್ ಸರ್ ಅವರು, ಹಾಗೇನೆ ಮೇಡಮ್ ಅವರು ಸಾಜಿದಾ ಮೇಡಮ್ ಅವರು, ಹಾಗೇನೆ ಬೇರೆ ಬೇರೆ ಶಾಲೆಗಳಿಂದ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಳಗ, ನಮ್ಮ ವಾಚ್ ಮೇಕರ್ ಸರ್ ಅವರು ಭಾಳ ಆ್ಯಕ್ಟಿವ್ ಅವರೂ ಕೂಡ.
ಎಸ್.
ವಿಜ್ಞಾನ ಕಾರ್ಯಾಗಾರ ಕಳೆದ ವರ್ಷನೂ ಕೂಡ ನಾನು ಗಮನಿಸಿದ್ದೀನಿ, ನಮ್ಮಲ್ಲಿರ್ತಕ್ಕಂಥ ಒಂದು ರಿಸೋರ್ಸ್ ಟೀಮ್ ಏನೈತಲ್ಲ ಬಹಳ ಚೆನ್ನಾಗಿ ಅವರು ಕೆಲಸವನ್ನ ಮಾಡ್ತಾರೆ. ಪಾಸಿಂಗ್ ಪ್ಯಾಕೇಜನ್ನು ಮಾಡ್ತಾರೆ, ಆಮ್ಯಾಗ ಮಕ್ಕಳಿಗೆ ಟ್ರೈನಿಂಗನ್ನು ಕೊಡ್ತಾರೆ, ಶಿಕ್ಷಕರಿಗೆ ವರ್ಕ್ಶಾಪ್ಗಳನ್ನು ಮಾಡ್ತಾರೆ, ಆಮ್ಯಾಗ ಮಾರ್ಕ್ಸ್ಗಳನ್ನು ಹೆಂಗೆ ಹೆಚ್ಚಿಗೆ ತಗೊಳ್ಬೇಕು ನಮ್ಮ ಮಕ್ಕಳು ಅನ್ನುವಂಥದ್ದು ಮಾಡ್ತಾರೆ. ಸೊ ಇದೆಲ್ಲನೂ ಮಾಡ್ತಾರೆ. ಆದ್ರೆ ನಮ್ದು ಒಂದು ಏನಂತಂದ್ರೆ ಒಂದು ಕೊರಗು ಏನೈತಿ ಅಂತಂದ್ರೆ, ನಿಮ್ದು ಎಲ್ಲ ಸಬ್ಜೆಕ್ಟದಲ್ಲಿ ಚೆನ್ನಾಗಿ ಮಾಡ್ತೀರಿ, ಹೌದಾ?
ಇಂಗ್ಲೀಷ್
ಆದ್ರೆ ನಿಮ್ಮ ಜೊತೆಗೆ
ಕನ್ನಡ ಕನ್ನಡ
ನಿಮ್ಮ ಜೊತೆಗೆ ಆ ಐದು ವಿಷಯಗಳ ಜೊತೆಗೆ ಕನ್ನಡನೂ ಒಂದು ಐತಿ ಅನ್ನೋದನ್ನ ಬಹುಶಃ ಮರಿತೀರಿ ನೀವು, ಹೌದಾ? ಎಲ್ಲ ಸಬ್ಜೆಕ್ಟ್ ಮಕ್ಕಳನ್ನ ಕೇಳ್ರಿ, ಎಲ್ಲ ಸಬ್ಜೆಕ್ಟದಲ್ಲಿ ಮಾರ್ಕ್ಸ್ ಚಂದ ತಗೊಂಡಿರ್ತಾರೆ. ನಿಮ್ಮ ರಿಸಲ್ಟ್ ನಿಂತಿರೋದು ಎದ್ರ ಮೇಲೆ ಅಂತಂದ್ರೆ ಕನ್ನಡದ ಮೇಲೆ, ಹೌದಲ್ರಿ? ನೀವು ಎಷ್ಟು ಮಟ್ಟಿಗೆ ಒಪ್ಕೋತೀರಿ? ಒಪ್ಕೋತೀರಿ?
ಎಸ್.
ಎಲ್ಲ ಎಲ್ಲ ಶಾಲೆ ಒಳಗೆ ಕನ್ನಡ ಐತಿ, ಹೌದ್ರಿ? ಸೊ ಅದು ಒಂದು ದಯವಿಟ್ಟು ತಾವು ಎಲ್ಲರೂ ಕೂಡ ಉಳಿದ ಸಬ್ಜೆಕ್ಟ್ ನೀವು ಈಗ ಸಮಾಜ ವಿಜ್ಞಾನ ಮಾಡ್ತೀರಿ, ಇಂಗ್ಲೀಷ್ ಮಾಡ್ತೀರಿ, ಎಲ್ಲ ವರ್ಕ್ಶಾಪ್ಗಳನ್ನು ಮಾಡ್ತೀರಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಕ್ಲಾಸ್ ರೂಮಲ್ಲಿ ನಿಮ್ಮ ಶಾಲೆಗಳಲ್ಲಿ ಕನ್ನಡದ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ನೀವು ಸಮಾಜ ವಿಜ್ಞಾನ ಶಿಕ್ಷಕರನ್ನ ಇರ್ಬೋದು, ಆದ್ರೆ ಕನ್ನಡದ ಬಗ್ಗೆ ನಾನು ಅದು ಅಲ್ಲಿ ಎಷ್ಟು ಪಾಸ್ ಆಗಿದ್ದಾರೋ, ಎಷ್ಟು ಮಕ್ಕಳ ಕಡಿಮೆ ಅಂಕನ ತಗೊಂಡಿದ್ದಾರೋ, ಕಡಿಮೆ ಅಂಕ ತಗೊಳಕ ಕಾರಣ ಏನು, ಸ್ವಲ್ಪ ಅದ್ರ ಬಗ್ಗೆ ತಾವು ಗಮ್ ನಾನು ನಾನು ಸಮಾಜ ವಿಜ್ಞಾನ ಶಿಕ್ಷಕ, ನನಗೇನು ಸಂಬಂಧ ಇಲ್ಲ ಅಂತ ಅನ್ನಂಗಿಲ್ಲ, ಹೌದ್ರಿ? ಅದು ಒಂದು ನನ್ನ ವಿಷಯ ಅನ್ನುವಂಥದ್ದು. ಯಾಕಂದ್ರೆ ಆ ರಿಸಲ್ಟ್ ಮೇಲೆ ನಿಮ್ಮ ಶಾಲೆಯ ರಿಸಲ್ಟ್. ಅದಕ್ಕಾಗಿ ದಯವಿಟ್ಟು ಆ ಕನ್ನಡದ ಬಗ್ಗೆ ಸ್ವಲ್ಪ ನೀವೇನಂತಂದ್ರೆ ಗಮನ ಹರಿಸ್ಬೇಕು ಅನ್ನುವಂಥದ್ದು. ಇನ್ನು ಈ ಈ ರಿಸೋರ್ಸ್ ಭಾಳ ಚಂದ ರಿಸೋರ್ಸ್, ಬಹುಶಃ ತಮಗೆ ಅನುಭವಕ್ಕೆ ಬಂದಿರ್ಬೋದು ಹಿಂದಿನ ಒಂದು ವರ್ಕ್ಶಾಪ್ಗಳಲ್ಲಿನೂ ಕೂಡ. ಇಲ್ಲಿರ್ತಕ್ಕಂಥವ್ರು ನಮ್ಮ ಸರ್
ಮಕಾಂದರ್.
ಮಕಾಂದಾರ್ ಸರ್ ಅವರು ಭಾಳ ಚಂದ ಅವರು. ನಾನು ಲಾಸ್ಟ್ ಟೈಮ್ನು ಕೂಡ ನೋಡಿದ್ದೀನಿ. ಆಮ್ಯಾಗ ನಮ್ದು ಎನ್ ಎಮ್ ಎಮ್ ಎಸ್ ಮಕ್ಕಳಿಗೆ ತರಬೇತಿಯನ್ನು ಕೊಡುವಂಥದ್ದು ಇರ್ಬೋದು, ಇನ್ಸ್ಪೈರ್ ಅವಾರ್ಡ್ ಇರ್ಬೋದು. ಸೊ ಎಲ್ಲದರಲ್ಲಿನೂ ಕೂಡ ಅವರು ಭಾಳ ಚಂದ ಏನಂತಂದ್ರೆ ಮಾಡಿದಾರೆ, ಪಾಸಿಂಗ್ ಪ್ಯಾಕೇಜ್ಗಳನ್ನು ಮಾಡ್ಕೊಂಡಿದ್ದಾರೆ. ಬಹುಶಃ ತಮಗೆ ಪಾಸಿಂಗ್ ಪ್ಯಾಕೇಜನ್ನು ಕೂಡ ಕೊಡ್ಬೋದು. ಇದು ನಿಮ್ಮಲ್ಲಿ ಒಂದು ಭಾರತ ನಕಾಶೆ ಬರ್ತದೆ. ಬಹಳಷ್ಟು ಮಕ್ಕಳಿಗೆ ಭಾರತ ನಕಾಶೆಯನ್ನು ತೆಗಿಲಿಕ್ಕೆ ಬರೋದಿಲ್ಲ, ಹೌದಾ? ಅದಕ್ಕೆ ಸ್ವಲ್ಪ ಟೆಕ್ನಿಕ್ಗಳನ್ನು, ಯಾಕಂದ್ರೆ ಸಮಾಜ ವಿಜ್ಞಾನ ತಂದಾಗ ನಾವು ಗಣಿತ ಅಂದಾಗ ಒಂದಿಷ್ಟೇನೋ ಟೆಕ್ನಿಕ್ಗಳನ್ನು ಹೇಳ್ತೀವಿ, ಸೂತ್ರಗಳನ್ನು ಹೇಳ್ತೀವಿ ಅನ್ನುವಂಥದ್ದು. ಬಟ್ ಇಲ್ಲಿನೂ ಕೂಡ ಕೆಲವೊಂದಿಷ್ಟು ಇಸ್ವಿಗಳೇ ಇರ್ತಾವೆ ನಿಮ್ಮ. ಸೊ ಅವನ್ನ ಹೆಂಗೆ ನಾವು ನೆನಪಿಟ್ಕೋಬೇಕು, ಮಕ್ಕಳು ಹೆಂಗೆ ಅದನ್ನ ನೆನಪಿಟ್ಕೊಳ್ಬೇಕು ಅನ್ನುವಂಥದ್ದು. ಆಮೇಲೆ ಭಾರತ ನಕಾಶೆ, ಅವ್ರು ಕಣ್ಣು ಮುಚ್ಚಿದ್ರು ಮಲ್ಕೊಂಡ್ರು ಭಾರತ ನಕಾಶೆ ಕಣ್ಣು ಮುಂದೆ ಬರ್ಬೇಕದ, ಹೌದು? ಆಟೋಮೆಟಿಕ್ ಡ್ರಾ ಆಗ್ಬೇಕದು, ಒಂದು ಸೆಕೆಂಡ್ದಲ್ಲಿ ಆ ಭಾರತ ನಕಾಶೆ ಡ್ರಾ ಆಗ್ಬೇಕು. ಸೊ ಹಂಗೆ ಒಂದಿಷ್ಟು ಆ ಟೆಕ್ನಿಕ್ಕನ್ನು ತಾವು ದಯವಿಟ್ಟು ಮಕ್ಕಳಿಗೆ ಹೇಳಿಕೊಟ್ರೆ ಅನುಕೂಲ ಆಗ್ತತಿ ಅನ್ನುವಂಥದ್ದು. ಒಂದು ಸಿಂಪಲ್ ಟೆಕ್ನಿಕ್ಗಳನ್ನು ಮಾಡ್ಕೊಂಡ್ರೂ ಕೂಡ ಆಗ್ತತೆ ಅನ್ನುವಂಥದ್ದು. ಒಂದು ಮೇಲ್ಗಡೆ ಒಂದು ಎಕ್ಸ್, ಈ ಸೈಡ್ ಜೆ, ಈ ಸೈಡು ಕೆ, ಈ ಕೆಳಗಡೆ ವಿ. ಸೊ ಇಷ್ಟು ಮಾಡ್ಕೊಂಡ್ರಿ ಅಂತಂದ್ರೆ ಆಟೋಮೆಟಿಕ್ ಆಗಿ ಭಾರತ ನಕಾಶೆ ಬಂದು ಭಾಳ ಈಸಿ ಅದ ರೀ, ಭಾಳ ಈಸಿ ಅದ. ನಮ್ಮಲ್ಲಿ ದೇವ್ ಇವ್ರು ಯಾರು ಡ್ರಾಯಿಂಗ್ದವ್ರು ಬಡಗೇರ್ ಸರ್ ಅವರು, ಅವರು ಕೂಡ ಏನಂತಂದ್ರೆ ಲೈನ್ಸ್ ಹಾಕಿ ಅವರು ಇದನ್ನ ಮಾಡ್ತಾರೆ, ಏನು ಭಾರತ ನಕಾಶೆಯನ್ನು ಬಿಡ್ತಾರೆ. ಯಾಕಂದ್ರೆ ಒಂದು ಮಾರ್ಕ್ಸ್ ಇರ್ತೈತಿ. ಸೊ ನಾವು ಒಂದೊಂದು ಅಂಕಕ್ಕೂ ಕೂಡ ಮಕ್ಕಳಿಗೆ ಒಂದು ಅಂಕನ ಇಂಪಾರ್ಟೆನ್ಸ್ ಅನ್ನುವಂಥದ್ದನ್ನು ನಾವು ಹೇಳಿಕೊಡ್ಬೇಕಾಗ್ತದೆ. ಒಂದು ಇಸ್ವಿಗಳನ್ನು ಹೆಂಗೆ ನೆನಪಿಟ್ಕೊಳ್ಳೋದು, ಯಾಕಂದ್ರೆ ಭಾಳ ಇಸ್ವಿಗಳದ್ದನ್ನ ಬಹಳ ಇದನ್ನ ಇರ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಇರ್ತದೆ, ಜೂನ ಜುಲೈ ಹಾಕಿಬಿಟ್ಟಿರ್ತಾರೆ, ಜೂನ್ ಹದಿನೈದು ಜುಲೈ ಹದಿನೈದು ಅಂತ ಹಾಕಿಬಿಟ್ಟಿರ್ತಾರೆ. ಸೊ ಅಲ್ಲೇ ಟ್ವಿಸ್ಟ್ ಮಾಡಿರ್ತಾರೆ ಕ್ವಶನ್ಗಳನ್ನು. ಒಂದು ಮ ಕ್ವಶನ್ಸನ್ನು ಹೆಂಗೆ ಟ್ವಿಸ್ಟ್ ಮಾಡಿರ್ತಾರೆ ಅನ್ನುವಂಥದ್ದನ್ನು ಕೂಡ ತಾವು ದಯವಿಟ್ಟು ಹೇಳಬೇಕು. ಆಮೇಲೆ ಇನ್ನೊಂದು ಏನಂತಂದರೆ ಬಹಳ ಮುಖ್ಯವಾಗಿ ಈ ಸಲ ಅಂತೂ ಕ್ವಶನ್ದಲ್ಲಿ ನೀವು ಎಷ್ಟು ಜನ ಅದನ್ನು ಅಬ್ಸರ್ವೇಷನ್ ಮಾಡಿದ್ದೀರಿ ಗೊತ್ತಿಲ್ಲ ನನಗೆ, ವಾಚ್ ಮೇಕರ್ ಸರ್, ಕ್ವಶನ್ದಲ್ಲಿ ಅರ್ಧ ಆನ್ಸರ್ ಇರ್ತೈತಿ, ಹೌದಾ?
ಕರೆಕ್ಟ್.
ಅದನ್ನು ಮಕ್ಕಳಿಗೆ ಹೇಳಬೇಕು. ಸೊ ಇಂಥವು ಸಣ್ಣ ಸಣ್ಣ ಟೆಕ್ನಿಕ್ಗಳು ನೋಡ್ಲಿಕ್ಕೆ, ಕೇಳಲಿಕ್ಕೆ, ಹೇಳಲಿಕ್ಕೆ ಸಲದ ಅನ್ನಿಸ್ತತಿ. ಆದ್ರೆ ಅದ ಆ ಮಕ್ಕಳಿಗೆ ಎಕ್ಸಾಮ್ ಟೈಮ್ದಲ್ಲಿ ಭಾಳ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಲಾಸ್ಟ್ ಟೈಮ್ದು ನಮ್ದು ರಿಸಲ್ಟ್ ಆಲ್ಮೋಸ್ಟ್ ಎಲ್ಲರದು ಅಷ್ಟೇ, ಬೆಳಗಾವ್ದನ್ನು ಆಯಿತು, ಚಿಕ್ಕೋಡಿದು ಆಯಿತು, ಇಡೀ ಸ್ಟೇಟದನ್ನ ಓವರ್ ಆಲ್ ರಿಸಲ್ಟನ್ನ ಕಡಿಮೆ ಆಗಿರುವಂಥದ್ದು. ಯಾಕಂತಂದ್ರೆ ಅದು ಯಾಕನ್ನೋದು ನಮಗೂ ಗೊತ್ತದ, ನಿಮಗೂ ಕೂಡ ಗೊತ್ತದ. ವೆಬ್ ಕಾಸ್ಟಿಂಗ್ ಆಯಿತು, ಇದನ್ನಾಯಿತು. ಆಮ್ಯಾಗ ನಾನು ಲಾಸ್ಟ್ ಇಯರ್ ಹೇಳ್ಕೊತಾನೆ ಇದ್ದೀನಿ ನಮ್ಮ ಟೀಚರ್ಸಿಗೆ ಎಲ್ಲರಿಗೂ ಕೂಡ, ಇಲ್ಲ ಈ ಸಲ ಸ್ಟ್ರಿಕ್ಟ್ ಮಾಡೋಣ ಎಕ್ಸಾಮ್ ಅಂತ ನಾ ಅಂತಿರ್ತೀನಿ, ಹಿಂದೆ ಏನಾಗೈತೆ ನನಗೆ ಗೊತ್ತಿಲ್ಲ, ಸ್ಟ್ರಿಕ್ಟ್ ಮಾಡ್ತೀನಿ ಅಂತ ಹೇಳ್ಕೊತಾ ಇದ್ದೆ. ಅದು ಲಾಸ್ಟ್ಗೆ ಏನಾಯ್ತು, ವೆಬ್ ಕಾಸ್ಟಿಂಗ್ ಬಂದ್ಬಿಡ್ತು. ಸೊ ಹಿಂಗಾಗಿ ಭಾಳಷ್ಟು ರಿಸಲ್ಟ್ ಏನಾಯಿತು ನಮ್ಮದು ಕಡಿಮೆ ಆಗಿರುವಂಥದ್ದು. ಸೊ ನಮ್ದು ನಾವು ಒಂದು ಪಾಠ ಒಂದು ಅವಧಿ, ನಾನು ಒಬ್ಬ ಸಮಾಜ ವಿಜ್ಞಾನ ಶಿಕ್ಷಕ, ನಾನು ಒಂದು ಅವಧಿ ನಾನು ತಗೊಳ್ತೀನಿ ಅಂತಂದ್ರೆ ಆ ಒಂದು ಅವಧಿಯೊಳಗೆ ನಾವೆಲ್ಲ ಏನು ಮಾಡ್ತೀವಿ ಅಂತಂದ್ರೆ, ನೀವೆಲ್ಲ ಗುಡ್ ಟೀಚರ್ಸ್, ಅದರಲ್ಲಿ ಎರಡು ಮಾರ್ಕ್, ಬೆಸ್ಟ್ ಟೀಚರ್ಸ್ ಹೌದು, ಅದರಲ್ಲಿ ಎರಡು ಮಾರ್ಕ್ಗಳು, ಭಾಳ ಚಂದ ಬೋಧನೆ ಮಾಡ್ತೀರಿ, ಅದರಲ್ಲಿ ಎರಡು ಮಾರ್ಕ್. ಆದರೆ ಒಂದು ಏನಂತಂದ್ರೆ ನಮ್ಮಲ್ಲಿ ಬರುವಂತಹ, ನಮ್ಮಲ್ಲಿ ಇರುವಂತಹ ಒಂದು ಕೊರಗು ಏನು ಅಂತಂದ್ರೆ, ನಮ್ಮ ಎದುರಿಗೆ ಮಕ್ಕಳು ಎಷ್ಟು ಅದಾರಲ್ಲ, ಆ ಎಲ್ಲ ಮಕ್ಕಳನ್ನ ಮಾತಾಡ್ಸಂಗಿಲ್ಲ ನಾವು. ನಾನು ಒಂದು ಪೇಜ್ ಹೇಳ್ಬೇಕಾಗೈತಿ ಇವತ್ತು, ಅದರಲ್ಲಿಂದ ಬರೀ ಅರ್ಧ ಪೇಜ್ ಹೇಳಿ ಸಾಕು. ಆದ್ರ ಆ ಅರ್ಧ ಪೇಜ್ದಲ್ಲಿಂದ ಪ್ರತಿಯೊಂದು ಏನಂತಂದ್ರೆ ಲೈನ್ದಲ್ಲಿ ಇರ್ತಕ್ಕಂತಹ ವಿಷಯ ಪ್ರತಿ ಮಗುವಿಗೂ ಕೂಡ ಮುಟ್ಟಿರುತ್ತೆ. ಅಂದ್ರೆ ನಾನೇನ್ ಮಾಡ್ಬೇಕು, ಪ್ರತಿ ಮಗುವನ್ನ ಮಾತಾಡ್ಸ ನನ್ನ ಅವಧಿಯೊಳಗಡೆ, ಹೌದ್ರಿ? ನಾವೇನ್ ಮಾಡ್ತೀವಿ ಈಗ, ಬೆಸ್ಟ್ ಟೀಚರ್ ವಾಚ್ಮೇಕರ್ ಸರ್ ಭಾಳ ಚಂದ ಪಾಠ ಮಾಡ್ತಾರೆ, ಭಾಳ ಚಂದ ಪಾಠ ಮಾಡ್ತಾರೆ, ಬಟ್ ಮಕ್ಕಳನ್ನ ಮಾತಾಡ್ಸಂಗಿಲ್ಲ, ಹೌದಾ? ಯಾವ ಮಕ್ಕಳಿಗೆ ನಾನು ಹೇಳಿದ್ದು ತಿಳಿದದ, ಅದು ಇಂಪಾರ್ಟೆಂಟ್. ಎಷ್ಟು ಮಕ್ಕಳಿಗೆ ತಿಳಿದದ? ನಾವು ಡೈರಿ ಬರಿತೀವಿ, ನೀವು ಎಲ್ಲರೂ ಪಾಠ ಟಿಪ್ಪಣಿಯನ್ನ ಬರಿತೀರಿ, ಹೌದಾ? As per five E's, five E's ಪ್ರಕಾರ ಬರೀತೀರೇನ? ಸೊ ಫೈವ್ is ಪ್ರಕಾರ ಫೈವ್ ಇಗಳನ್ನ ಬರೀತೀರಾ ಅಥವಾ ಡೈರೆಕ್ಟ್ ಆಗಿ ಬರೀತೀರಾ? ಫೈವ್ ಇ ಬರೀತೀರಿ, ಎಲ್ಲಿ ಬರೀತೀರಿ ಫೈವ್ is? Five ಈಸನ್ನ ಎಲ್ಲಿ ಬರೀತೀರಿ? ಮೇಲ್ಗಡೆ ಕಾಲಮ್ದಲ್ಲಿ ಬರೀತೀರಿ ಏನು ಹಿಂಗೆ ಕೆಳಗೆ ಹಿಂಗೆ ಬರೀತೀರಿ, ಹೌದಾ? ಅಂದ್ರೆ ಒಂದು ಅದು ಒಂದು ಅವಧಿ ಇದೆ, ಹಿಂಗೆಲ್ಲನೂ ಬರೀತೀರಿ ಏನಿಲ್ಲ? ಒಂದು ಅವಧಿದೊಳಗೆ ಎಂಗೇಜ್ ಮಾಡೋದು ಫಸ್ಟ್, ಒಂದು ಅವಧಿ ಎಂಗೇಜ್, ಎರಡನೇ ಅವಧಿ explore, expand,
Explain.
explain, explain, explore, explain, expand, evaluation, ಹೌದಾ? ಹಿಂಗೆ ಬರೀತೀರಲ್ಲ, ಹೌದಾ? ಸೊ ಅದು ಒಂದು ನಾನು ಬಹುಶಃ ಉರ್ದುದವರಿಗೆ ಹೇಳಕ್ಕಾಗಿಲ್ಲ. ಯಾವತ್ತಿಗೇನು ಪಾಠ ಟಿಪ್ಪಣಿಯನ್ನ ಬರೆಯುವಾಗ ಹಂಗಾರೆ ಹಿಂಗೆ ಏನ್ ಬರೀತೀರಿ?
ಫಸ್ಟ್ ಕಾಲಮ್ದಲ್ಲಿ ಹಿಂಗೆ ಏನು ಬರಿತೀರಿ?
Date, time, place, teaching points, teaching method, objectives.
Teaching points, ಮತ್ತೆ ಮತ್ತೆ Activities. ಮತ್ತೆ ಅದೆಲ್ಲ ಬರೆದ್ಮೇಲೆ ಈ ಕಡೆ ಯಾಕೆ ಫೈವ್ is ಬರಿತೀರಿ?
ನಾವು ಹೀಗೆ ಬರಿತಿದ್ದೇವೆ ಹೀಗೆ ಬರಿತಿದ್ದೇವೆ ಮೇಡಮ್. ಹೀಗೆ ಬರೀರಂತ ಹೇಳಿದ್ರು.
ಫಸ್ಟ್ ಈ ಕಡೆ ಕಲಿಕಾಂಶಗಳನ್ನ ಬರಿತೀರಿ, ಅದಾದ್ಮೇಲೆ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಬರಿತೀರಿ. ನೆಕ್ಸ್ಟ್ ಏನ್ ಬರಿತೀರಿ? ಆ, ತನ್ ಸಾಧನ ಮತ್ತು ತಂತ್ರಗಳು ಬರಿತೀರಿ, ಹೌದಾ? ಅದ್ರ ನಂತರ ಏನ್ ಬರಿತೀರಿ? ಅದ್ರ ನಂತರ ಮೌಲ್ಯಮಾಪನ ಬರಿತೀರಿ. ಮೌಲ್ಯಮಾಪನದಲ್ಲೇನೆ ಸಾಧನ ಮತ್ತು ತಂತ್ರಗಳು ಬರ್ತಾವ. ಅದಾದ್ಮೇಲೆ ಏನ್ ಮಾಡ್ತೀರಿ? ಶಿಕ್ಷಕರ ಸ್ವಾವಲೋಕನ, ಸೆಲ್ಫ್ ಇವ್ಯಾಲ್ಯೂಯೇಷನ್, ಹೌದಾ? ಸೆಲ್ಫ್ ಇವ್ಯಾಲ್ಯೂಯೇಷನ್ ಬರಿತೀರಿ. ಇದು ಇದು ಈ ಕಡೆ ಹಿಂಗೆ ಬರೆದ ಮೇಲೆ ಈ ಕಡೆ ಯಾಕೆ ಫೈವ್ ಇಯರ್ಸ್ ಬರಿತೀರಿ? ಹಂಗಾದ್ರ ಒಂದು ಅವಧಿಯಲ್ಲಿ ನೀವು ಒಂದನೇದೇನು ಎಂಗೇಜ್, ಹೌದಾ? ಒಂದು ಅವಧಿ ಒಳಗಡೆ ಬರೀ ಎಂಗೇಜ್ ಮಾಡ್ತೀರಾ, ಎಕ್ಸ್ಪ್ಲೈನ್ ಮಾಡಂಗಿಲ್ಲ, ಎಕ್ಸ್ಪ್ಲೋರ್ ಆಗಂಗಿಲ್ಲ, ಅದು ವಿಷಯ ಎಕ್ಸ್ಪ್ಲೋರ್ ಆಗಂಗಿಲ್ಲ, ಆಗ್ತದ ರೀ? ಇವ್ಯಾಲ್ಯೂಯೇಷನ್ ಮಾಡಂಗಿಲ್ಲ, ಮಾಡ್ತೀರಿ. ಮತ್ತೆ ಹಿಂಗೆ ಯಾಕೆ ಬರಿತೀರಿ ಅವನು ಫೈವ್ ಇಯರ್ಸ್? ಅವಶ್ಯಕತೆನೇ ಇಲ್ಲ. ನಿಮಗೆ ಗೊತ್ತಿರ್ಬೇಕಲ್ಲ, ಬೆಳಗಾವಿ ಡೈಟ್ನಲ್ಲಿ ಫೇಮಸ್ ಇದು, ಹೌದ್ರಿ ಸರ್? ಸಂಗೊಳ್ಳಿ ಸರ್ ಗೊತ್ತು. ಹಾ ಹಾ ಸಿಂಧೂರ್ ಸರ್ ಹೇಳಿದ್ದು, ಯಾಕಂದ್ರೆ ನಾವು ಎಲ್ಲ ಸಿಂಧೂರ್ ಸರ್ ಕೈಯಾಗನ ಪಳಗಿದವ್ರು ನಾವು. ಹಿಂಗಾಗಿ ಪರ್ಫೆಕ್ಟ್ ಆಗಿಬಿಟ್ಟಿವಿ ನಾವು. ಕನಸಿನಾಗೆ ನಿದ್ದಿಗಣ್ಣೊಳಗೆ ರಾತ್ರಿ ಸರ್ವತ್ನಾಗ ಎಬ್ಬಿಸಿ ಕೇಳಿದ್ರೂ ಹೇಳ್ತೀವಿ ನಾವು, ಹೌದಾ? ಸೊ ಹಂಗೆ ಅದಕ್ಕೆ ಒಂದು ಫೈವ್ is ಅನ್ನುವಂಥದ್ದು ಎಲ್ಲಿ ನೀವು ನಿಮ್ಮ ಪಾಠ ಟಿಪ್ಪಣಿಯಲ್ಲಿ ಕಾಣಿಸ್ಬೇಕಾಗಿಲ್ಲ, ಎಲ್ಲಿನೂ ಕಾಣಿಸ್ಬೇಕಾಗಿಲ್ಲ. ಒಂದು ಫಸ್ಟ್ ಕಲಿಕಾಂಶ ಬರಿತೀರಿ, ಒಂದು ಪಾಠ ಇದೆ, ಅದು ಎರಡನೇ ಪಾಠನೋ ಒಂದನೇ ಪಾಠನೋ ಪಾಠ ಇದೆ. ಸರ್ ಒಂದು ಐದು ನಿಮಿಷ ಮಾತಾಡ್ತೀನಿ ರೀ. ಅದು S S L C workshop ಮಾಡಕತ್ತೀವಲ್ಲ, ಅವು ಫೋನ್ ಬರಾಕತ್ತಾವ, ಎಲ್ಲ ಯಾರು ಎಲ್ಲ ಅರೇಂಜ್ಮೆಂಟ್ ಮಾಡಾಕತ್ತಾರ. ಸೊ ಅದಕ್ಕೆ ಒಂದನೇ ಪಾಯಿಂಟ್ ಏನು, ಒಂದು ಪಾಠ ಅದ, ಒಂದನೇ ಪಾಠದ ಒಂದನೇ ಪಾಠಕ್ಕೆ ನಿಮಗೆ ಅವಧಿಗಳು ಎಷ್ಟು ಬೇಕು?
Depend upon lesson.
ನಾಲ್ಕು ಬೇಕು ಬೋದು, ಐದು ಬೇಕಾಗ್ಬೋದು, ಮೂರು ಬೇಕಾಗ್ತದೆ, ಎಷ್ಟನ್ನು ಬೇಕಾಗ್ಬೋದು.
ನಾಲ್ಕು.
ಅಂದ್ರೆ ಕಲಿಕಾಂಶಗಳನ್ನ ಎಷ್ಟು ಮಾಡ್ಕೊಳ್ತೀರಿ ನೀವು? ಕಲಿಕಾಂಶಗಳನ್ನ ಎಷ್ಟು ಮಾಡ್ಕೊಳ್ತೀರಿ?
Teaching points.
ಎಷ್ಟು ಅವಧಿ ಬೇಕಾಗ್ಯದ ಅಷ್ಟು ಮಾಡ್ಕೊಳ್ತೀರಿ, ಅಷ್ಟು ಕಲಿಕಾಂಶಗಳನ್ನ ಮಾಡ್ಕೊಳ್ತೀರಿ.
ಅಷ್ಟು.
ಭಾಳ ಅಂತಂದ್ರೆ ಇನ್ನು ಒಂದು ಅವಧಿ ಹೆಚ್ಚಿಗೆ ಮಾಡ್ಕೊಳ್ಬಹುದು. ಯಾಕಂತಂದ್ರೆ ಅಲ್ಲಿ ಓವರ್ ಆಲ್ ಇವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ನಿಮಗೆ ಬೇಕು ಅಂತಂದ್ರೆ ಅದನ್ನೊಂದು ಇಲ್ಲ ಘಟಕ ಪರೀಕ್ಷೆ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಒಂದು ಅವಧಿ ಬೇಕಾಗ್ಬೋದು. ಸೊ ಅದಕ್ಕೆ ಒಂದು ಪ್ಲಸ್ ಮಾಡ್ಕೋಬಹುದು, ಮೂರು ಬೇಕಾದಲ್ಲಿ ನಾಲ್ಕು, ನಾಲ್ಕು ಬೇಕಾದಲ್ಲಿ ಐದು ಮಾಡ್ಕೋಬಹುದು. ಹಂಗಾದ್ರೆ ನಾಲ್ಕು ಕಲಿಕಾಂಶಗಳನ್ನ ಮಾಡ್ಕೊಳ್ತೀರಿ.
ನಾಲ್ಕು ಕಲಿಕಾಂಶಗಳನ್ನ ಮಾಡ್ಕೋತೀರಿ. ಸೊ ಒಂದೇ ಅವಧಿ ಒಂದು ಪಾಠ ಟಿಪ್ಪಣಿ ರೆಡಿ ಆಗಬೇಕು. ನಾವೇನು ಮಾಡ್ತೀವಿ, ಓವರಾಲ್ ಪಾಠ ಟಿಪ್ಪಣಿ ರೆಡಿ ಮಾಡಂಗಿಲ್ಲ, ಕಲಿಕಾಂಶವಾರು ಪಾಠ ಟಿಪ್ಪಣಿಯನ್ನ ಮಾಡ್ಕೋಬೇಕು. ಏನು ಲರ್ನಿಂಗ್ ಕಲಿಕಾ ಫಲಗಳ ಅದಾವೋ, ಏನು ಔಟ್ಕಮ್ಸ್ ಅದಾವೋ ಅದನ್ನ ಇಟ್ಕೊಂಡು ಮಾಡಬೇಕಾಗ್ತದೆ. ಸೊ ಒಂದು ಕಲಿಕಾಂಶಕ್ಕೆ ಮಿನಿಮಮ್ ಮೂರು ಏನು ಮಾಡಬೇಕು, ಆ್ಯಕ್ಟಿವಿಟೀಸ್ಗಳನ್ನು ಹಾಕೊಳ್ಬೇಕು. ಮೂರು ಆ್ಯಕ್ಟಿವಿಟೀಸ್ಗಳನ್ನು ಈ ಕಡೆ ಬರ್ತೀವಿ. ಸೊ ಕಲಿಕಾಂಶಕ್ಕೆ ಇದು ಒಂದೇ ಅವಧಿಯೊಳಗೆ ಒಂದು ಕಲಿಕಾಂಶವನ್ನು ನಾನು ಹಾಕೊಂಡಿದ್ದೀನಿ, ಅದನ್ನು ನಾನು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ before going to start we engage the students. ಹೌದಾ? ಹೆಂಗೆ ಎಂಗೇಜ್ ಮಾಡ್ತೀವಿ ನಾವು? ಏನೋ ಪೂರ್ವ ಜ್ಞಾನವನ್ನು, ಅದಕ್ಕೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಏನೋ ವಿಷಯವನ್ನು, ಪ್ರಶ್ನೆಗಳನ್ನು ಕೇಳ್ತೀರಿ ಮಕ್ಕಳಿಗೆ. ಹೌದಾ? ಅವ ಮೋಟಿವೇಶನ್ ಮಾಡ್ತೀರಿ, ಮೋಟಿವೇಶನ್ ಮಾಡ್ತೀರಿ ಮಕ್ಕಳಿಗೆ, ಪ್ರಶ್ನೆಗಳನ್ನು ಕೇಳ್ತೀರಿ. ಹಂಗಾದ್ರೆ ಇವತ್ತು ನಾವು ಈ ಒಂದು ಪಾಠದ ಬಗ್ಗೆ ನಾವು ಅಧ್ಯಯನ ಮಾಡೋಣ, ಅದರಲ್ಲಿ ಒಂದು ಕಲಿಕಾಂಶ ಅನ್ನುವಂಥದ್ದನ್ನ ಹೇಳ್ತೀರಿ. ಸೊ ಅಲ್ಲಿ ಎಂಗೇಜ್ ಬಂತ, ಎಂಗೇಜ್ ಬಂತ್ರಿ, ಮತ್ತೆ ಯಾಕೆ ಈ ಕಡೆ ಬರೀತೀರಿ? ಹೌದಾ? ಸೆಕೆಂಡ್, ಆಮ್ಯಾಗ ಆ ಎಂಗೇಜ್ ಆದ್ಮೇಲೆ ನಾ ನೀವು ಒಂದು ವಿಷಯವನ್ನ ಹೇಳಾಕತ್ತಿದ್ದೀರಿ, ಸೊ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀರಿ, ಎಕ್ಸ್ಪ್ಲಾಂಡ್ ಮಾಡ್ತೀರಿ, ಎಕ್ಸ್ಪ್ಲೋರ್ ಮಾಡ್ತೀರಿ, ಮಾಡ್ತೀರಿಲ್ಲ, ಅದನ್ನ ತಿಳಿಸಿ ತಿಳಿಸಿ ಹೇಳ್ತೀರಿಲ್ಲ, ಪಾಠನ ಆ ಕಲಿಕಾಂಶವನ್ನ ತಿಳಿಸಿ ಹೇಳ್ತೀರಿ. ಸೊ ಇವು ಮೂರು ಕವರ್ ಆದ್ರಿ. ನೆಕ್ಸ್ಟ್ ಬಂದಿರುವಂತದ್ದು ಇವ್ಯಾಲ್ಯೂಯೇಷನ್. ಹೌದ್ರಿ? ಅಲ್ಲಿ ಟೂಲ್ಸ್ ಅಂಡ್ ಟೆಕ್ನಿಕ್ಸ್ಗಳನ್ನ ಉಪಯೋಗ ಮಾಡ್ತೀರಿ. ಆ ಟೂಲ್ಸ್ ಅಂಡ್ ಟೆಕ್ನಿಕ್ಸ್ದಲ್ಲಿ ನಾವು ಒಂದು ಪ್ರಶ್ನೆ ಪತ್ರಿಕೆ ಪತ್ರಿಕೆ ಅದ್ ಅಂದಾಗ ಸಾಧನ ಏನು ಮಾಡ್ಕೊಳ್ತೀವಿ ನಾವು, ತಾವು ಟೂಲ್ಸ್ ಏನು ಮಾಡ್ಕೊಳ್ತೀವಿ, ಒಂದು ಮೌಖಿಕ ಪರೀಕ್ಷೆ ಇರ್ಬೋದು, ಇಲ್ಲ ಲಿಖಿತ ಪರೀಕ್ಷೆ ಇರ್ಬೋದು. ಅಲ್ಲಿ ಒಂದು ಮೂರು ಪ್ರ ಒಂದು ಅವಧಿ ಒಳಗೆ ನಮಗೇನು ಲಿಖಿತ ತೊಗೊಳಕ್ ಆಗೋದಿಲ್ಲ, ಮೌಖಿಕ ಒಂದು ಮೂರು ಪ್ರಶ್ನೆಗಳನ್ನ ಅಲ್ಲಿ ಬರೀತೀರಿ. ಸೊ ಕೇಳ್ತೀರಿ, ಬರೀತೀರಿ, ಮಕ್ಕಳನ್ನ ಕೇಳ್ತೀರಿ. ಆಮ್ಯಾಗ ನೀವು ಎಕ್ಸ್ಪ್ಲೇನ್ ಮಾಡು ಹೇಳಿದಾಗಲೂ ಕೂಡ ಮಕ್ಕಳನ್ನ ತೊಡಗಿಸಿಕೊಳ್ಳುವುದು ಮಾಡ್ಬೇಕಾಗ್ತದ. ಪ್ರ ಪ್ರತಿಯೊಂದು ಮಗುವಿಗೆ ಪ್ರಶ್ನೆಗಳನ್ನ ಕೇಳ್ಕೊಂತನ ಹೋಗ್ಬೇಕಾಗ್ತದ. ಸೊ ಇವ್ಯಾಲ್ಯೂಯೇಷನ್ ಮುಗೀತ್ರಿ, ಇವ್ಯಾಲ್ಯೂಯೇಷನ್ ಮುಗೀತಾ? ಬಂತು ಇವ್ಯಾಲ್ಯೂಯೇಷನ್. ಅದಕ್ಕೆ ಯಾಕೆ ಸೆಪ್ರೇಟ್ ಮಾಡ್ತೀರಿ?
Five.
Self evaluation ಬಂತ? ಫೈವ್ is complete ಅದು ರೀ ಅದು.
Five.
ಸೊ ಒಂದು ಅದೇನು ಮೇಲಿನ ಐದು ಪಾಯಿಂಟ್ಗಳ ಅದಾವು, ಆ ಐದು ಪಾಯಿಂಟ್ಗಳಲ್ಲಿ ಫೈವ್ is circulate ಆಗ್ತದೆ. ನೀವು ಎಲ್ಲಿನೂ ಕೂಡ ಹಿಡನ್ ಏನೋ ಫೈವ್ is hidden ಆಗಿರ್ತಾವ ಅಷ್ಟೇ. ಅದು ನಾವು ಒಂದು ಅವಧಿ ಒಳಗಡೆ ಆ ಎಲ್ಲ ಸ್ಟೆಪ್ಸ್ಗಳನ್ನು ನಾವು ಏನು ಮಾಡ್ತಿರ್ತೀವಿ ಅಂತಂದ್ರೆ ಫಾಲೋ ಅಪ್ ಮಾಡ್ತೀವಿ. ಅದು ನಿಮಗೆ ಗೊತ್ತ ಐ ಗೊತ್ತಿಲ್ಲ ಅಂದ್ರೂ ಅದು ಗೊತ್ತದ, ನಿಮ್ಮ ಇದ್ರೊಳಗೆ ಕಲಿಕೆ ಒಳಗೆ ಅದು ಬಂದಿರುತ್ತೆ, ಕಲಿಕಾ ಬೋಧನಾ ಪ್ರಕ್ರಿಯೆಯಲ್ಲಿ ಇದು ಬಂದ ಬಿಟ್ಟಿರ್ತದೆ. ಅದಕ್ಕಾಗಿ ದಯವಿಟ್ಟು ನಿಮ್ಮ ಪಾಠ ಟಿಪ್ಪಣಿ ಒಳಗಡೆ ಈ ಸೈಡ್ ಏನು ಫೈವ್ ಈಸ್ಗಳನ್ನು ಬರಿತಾ ಇದ್ದೀರಿ ಅದನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ.
ಇದು ಸ್ಪಷ್ಟ. ಬೆಳಗಾವದಾಗಂತೂ ಒಟ್ಟ ಸಮಸ್ಯೆ ಬರಂಗಿಲ್ಲ ಸರ್. ಇನ್ನ ನಮ್ಮಲ್ಲೇನ ಯಾರ್ಯಾರೋ ಬರ್ತಾರ ನಮಗೆ ವಿಸಿಟ್ಗೆ ಬಂದಾಗ, ಏ ಇದನ್ನ ಹಿಂಗೆ ಫೈಸ್ ಎಲ್ಲಿ ಬರ್ದ್ರಿ ನೀವ ಅಂತ ಕೇಳಿ ಕೇಳ್ತಾರ ಅವ್ರು. ಹೌದಾ? ಯಾಕೆ ಗೊತ್ತಿರಂಗಿಲ್ಲ, ಫೈಸ್ ಬರ್ದಿಲ್ಲಲ್ರಿ ನೀವು, ಫೈಸ್ ಪ್ರಕಾರ ಬರ್ದಿಲ್ಲಲ್ಲ ಅಂತ ಹೇಳತ್ತಂದ್ರ, ಸರ್ ಎಲ್ಲಿ ಹೆಂಗ್ ಬರ ತೋರ್ಸ್ಕೊಡ್ರಿ ಅಂತ ಹೇಳತ್ತಂದು ಹೇಳ್ಬಿಡ್ರಿ. ಇಲ್ಲ ಅಂದ್ರೆ ನನ್ನ ಹೆಸರು ಹೇಳಿ. ನಾ ಇದನ್ನ ಹೇಳಿದೆ, ಯಾರ ಬಂದು ನಿಮಗೆ ಅಬ್ಜೆಕ್ಷನ್ ಮಾಡಿದ್ರು ಅಂತಂದ್ರೆ ನನ್ನ ಹೆಸರು ಹೇಳ್ರಿ, ನನಗೆ ಫೋನ್ ಮಾಡ್ರಿ, ಇಲ್ಲ ಅವ್ರಿಗೆ ನನಗೆ ಫೋನ್ ಮಾಡಕ್ಕೆ ಹೇಳ್ರಿ ಅಂತೇಳಿ. ಹೌದು. ಸೊ ಅದಕ್ಕಾಗಿ ಒಂದು ಲಾಸ್ಟ್ ಇಯರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮದು ಶೈಕ್ಷಣಿಕ ಮಾರ್ಗದರ್ಶಿ ಬಂದಿತ್ತು, ಹೌದ್ರಿ? ಆ ಶೈಕ್ಷಣಿಕ ಮಾರ್ಗದರ್ಶಿ ಒಳಗಡೆ ಸೇತು ಬಂಧ ಮಾಡ್ತೀರಿ ನೀವು, ಸೇತು ಬಂಧ ಮಾಡ್ತೀರಿ.
ಹ್ಮ್.
ಸೊ ಆ ಸೇತು ಬಂಧ ಮಾಡುವಂತಹ ಸಂದರ್ಭದೊಳಗಡೆ ನಾವೇನ್ ಮಾಡ್ತೀವಿ, ಲಾಸ್ಟ್ ಇಯರ್ದು ಕಲಿಕಾ ಫಲಗಳನ್ನ ಇಟ್ಕೊಳ್ತೀವಿ. ಸೊ ಯಾವ ಉಳಿದಾವ ಅದಕ್ಕೆ ನಾವೇನ್ ಮಾಡ್ತೀವಿ, ಪ್ರಶ್ನೆಗಳನ್ನ ನಾವು ತೆಗಿತೀವಿ, ಹೌದಾ? ಅದರಲ್ಲಿ ಒಂದು ಸಣ್ಣ ತಪ್ಪಾಗಿತ್ತು ಶೈಕ್ಷಣಿಕ ಮಾರ್ಗದರ್ಶಿ ಒಳಗಡೆ. ಅವಾಗ ನಾನು ಅದನ್ನ ಪಾಯಿಂಟ್ ಇಟ್ಕೊಂಡು ಸಿಂಧೂರ್ ಸರ್ಗನ ಫೋನ್ ಮಾಡಿದೆ, ಸರ್ ಹಿಂಗಾಗ್ಯದ್ರಿ ಮಾರ್ಗದರ್ಶಿ ಒಳಗ, ಮತ್ತು ಟೀಚರ್ಸ್ಗೆ ಇದು ಕನ್ಫ್ಯೂಸ್ ಆಗೈತಿ, ಅವ್ರು ಹಿಂಗೆ ಕೇಳಾಕತ್ತಾರ ಸರ, ನಾ ಬಟ್ ನಾನಂತೂ ಹಿಂಗೆ ಹೇಳೇನ್ರಿ ಅಂತ ಹೇಳಿದ್ ನಾನು. ಇಲ್ಲ ನೀವು ಹೇಳಿದ್ದ ಸರಿ ಐತಿ, ಮಾರ್ಗದರ್ಶಿ ನೋಡಕ್ಕೆ ಹೋಗ್ಬೇಡ್ರಿ, ನೀವು ಈಗೇನು ಹೇಳಾಕತ್ತೀರಿ ಅದನ್ನ ಹೇಳ್ರಿ, ಆ ಪ್ರಕಾರನ ಮಾಡ ಅಂತ ಹೇಳತ್ತಂದು ಹೇಳಿದ್ರು. ಸೊ ಹಿಂಗೆ ಕೆಲವೊಮ್ಮೆ ಏನಾಗ್ತದ, ನಮಗೆ ಕನ್ಫ್ಯೂಸನು ಕೂಡ ಆಗ್ತಿರ್ತದ.
ಮೂರು ಪ್ರಶ್ನೆ, ಮೂರು ಪ್ರಶ್ನೆ ಪ್ರತಿಯೊಂದು ಕಲಿಕಾಂಶಕ್ಕೆ ಮೂರು ಪ್ರಶ್ನೆ.
ಆ ಮೂರು ಪ್ರಶ್ನೆ ಎಷ್ಟು ತೆಗಿತೀರಿ ಸರ್ ನೀವು ಸೇತು ಬಂದ?
Three madam.
ಮೂರು. ನೀವು ಮೂರು ತೆಗೆದ್ರೆ ಮಾತ್ರ ಅಲ್ಲಿ ಅನಾಲಿಸಿಸ್ ಮಾಡೋಕ್ಕಾಗ್ತತಿ, ಇಲ್ಲಾಂದ್ರೆ ಆಗೋದಿಲ್ಲ. ಅದಕ್ಕಾಗಿ ಸೊ ಇಂಥವು ಬಹಳಷ್ಟು ವಿಷಯಗಳನ್ನ ನಾವು ಒಬ್ಬ ಶಿಕ್ಷಕನಾಗಿ ತಿಳ್ಕೊಳ್ಬೇಕಾಗ್ತದ, ಅನುಸರಿಸಬೇಕಾಗ್ತದ. ಒಂದು ಘಟಕ ಆದ ಕೂಡಲೇ ನಮ್ಮಲ್ಲೇ ಒಂದು ಮಾಡಿದೀವಿ ನಾವು, ಬಹುಶಃ ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಎಲ್ಲ ಟೀಚರ್ಸ್ಗೆ ಗೊತ್ತದದು. ನಾವು ಒಂದು ಸಣ್ಣ ಯೂನಿಟ್ ಟೆಸ್ಟ್, ನೀವು ಹತ್ತು ಮಾರ್ಕ್ಸ್ದನ ಮಾಡ್ರಿ, ಇಪ್ಪತ್ತು ಮಾರ್ಕ್ಸ್ದನ ಮಾಡ್ರಿ, ಮಾಡಿದ್ರಿ ಅಂತಂದ್ರ compulsory S S L C ಮಕ್ಕಳಿಗೆ, ಯಾಕಂದ್ರೆ ನಮ್ದು ಇರೋದು concentration S S L C ಮಕ್ಕಳು. ಸೊ ಆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಾವು ಒಂದು ಸಣ್ಣ ಟೆಸ್ಟ್ ಮಾಡಿದ್ರು ಕೂಡ ಅದನ್ನ ಇವ್ಯಾಲ್ಯೂಯೇಷನ್ ಮಾಡಿ ಅನಾಲಿಸಿಸ್ ಮಾಡಿ ಟಾಪರ್ಸನ್ನ ತೆಗೆದು ಆ ಕ್ಲಾಸಿನ ಬೋರ್ಡ್ ಮೇಲೆ ಗೋಡೆ ಮೇಲೆ ಹಾಕಿರ್ತೀವಿ. ಸೊ ಬಹುಶಃ ಎಲ್ಲ ಕಡೆನೂ ಕೂಡ ಮಾಡ್ತಿರ್ಬೋದು. ನಮ್ಮ ತಾಲೂಕಿನಲ್ಲಂತೂ ನಾನು ಎಲ್ಲಿರ್ತೇನೆ ಅಲ್ಲಂತೂ ನಾ ಯಾರನ್ನೂ ಬಿಡಂಗಿಲ್ಲ. ಲಾ ಲಾಸ್ಟ್ ಇಯರ್ದಿಂದ ಎಲ್ಲರೂ ಮಾಡಾಕತ್ತಾರ.
ಆರು ವರ್ಷದಿಂದ ಮಾಡಾಕತ್ತ.
ಬಟ್ ಅದ್ರದ್ದು ರಿಸಲ್ಟ್ ಹೆಂಗೆ, ಔಟ್ಕಮ್ ಹೆಂಗೆ ಬಂತ್ರಿ? ಅದು ಕಾಂಪಿಟೇಷನ್ ಭಾಳ ಬೆಳೀತದ ರೀ.
ಬಂದೈತಿ.
ಯಾಕಂದ್ರೆ ಈಗ ನನಗೆ ಹತ್ತು ಮಂದಿನ ಆಶಾರ ವಾಚ್ ಮೇಕರ್ಸ್, ಹೌದ್ರಿ? ಹತ್ತು ಮಾರ್ಕ್ಸದಕ್ಕೆ ಮಾಡಿದಾರ, ಹತ್ತು ಮಂದಿನ ಆಶಾರ. ನನ್ ನನಗೇನ್ರಿ ಅಂತಂದ್ರೆ ಒಂಬತ್ತು ಬಿದ್ದಾವ, ಇನ್ನೊಬ್ಬರಿಗೆ ಒಂಬತ್ತುವರೆ ಬಿದ್ದಾವ. ಒಂಬತ್ತುವರೆ ಬಿದ್ದವರು ಟಾಪ್ ಟೆನ್ದಾಗ ಬಂದರು, ನಾನು ಒಂಬತ್ತಕ್ಕೆ ಅಂದ್ರೆ ನನಗೆ ಎಷ್ಟು ಕಡಿಮೆ ಬಿತ್ತಿನ, ಅರ್ಧ ಮಾರ್ಕ್ಸ್ ಮಾತ್ರ ಕಡಿಮೆ ಬಿತ್ತು, ಹೌದಾ? ಅರ್ಧ ಮಾರ್ಕ್ಸ್. ಸೊ ನನ್ನಲ್ಲಿ ಏನಂತಂದ್ರೆ ಮುಂದಿನ ಸಲ ಅರ್ಧ ಮಾರ್ಕ್ಸ್ ನಾನು ತಗೊಳ್ಳೇಬೇಕನ್ನುವಂಥ ಒಂದು ಏನು ಮನೋಭಾವ ನನ್ನಲ್ಲಿ. ಕಾಂಪಿಟೇಷನ್ ಅರ್ಧ ಮಾರ್ಕ್ಸ್ ಆಗಿದ್ರೆ ನಂದು ಅಲ್ಲಿ ಬರ್ತಿತ್ತು.
ಟಾಪ್ ಟೆನ್ದಲ್ಲಿ ಒಂಬತ್ತುವರೆ ತೊಗೊಂಡವ್ರು ನಾಲ್ಕು ಮಂದಿ ಇರ್ಲಿ, ಅವ್ರು ಅಷ್ಟನ್ನು ಬರ್ತಾರ.
ಇದು ವಾದ ಸಲ ಆಗಿತ್ತು ಮೇಡಮ್, ನನ್ನ ವಿಷಯನಲ್ಲಿನೇ.
ಹಾಂ,
ಅವ ಒಂದು ಮಾರ್ಕ್ಸ್ನಾಗ ಟಾಪ್ ಟೆನ್ನಲ್ಲಿ ಬರಲಿಲ್ಲ. ಒಳ್ಳೆ ಪೇಪರ್ ಹಿಡ್ಕೊಂಡ್ ಕೇಶೆ ನನ್ನ ಕಡೆ ಬಂದ್ಲು, ಸರ್ ಇದಕ್ಕೆ ನೀವು ತಪ್ಪು ಹಾಕಿರಿ, ಬೇರೆ ಇದು ಆನ್ಸರ್ ಕರೆಕ್ಟ್ ಐತೆ ಅಂತ ಕೇಶೆ ನನ್ನ ಕಡೆಯಿಂದ ಒಂದು ಮಾರ್ಕ್ಸ್ ಪ್ಲಸ್ ಹಾಕೊಂಡು ಹೋಗ್ಲಿ.
ಎಸ್, ಅಲ್ಲಿ ಅಲ್ಲಿ ಪ್ಲಸ್ ಮಾಡ್ಕೊಂಡು.
ಪ್ಲಸ್ ಮಾಡ್ಕೊಂಡ್ರು.
ಸೊ ಹಿಂಗೆ ನೋಡ್ರಿ, ಅದು ಹಿಂಗೆ ಕಾಂಪಿಟೇಷನ್ ಬೆಳೀತದ. ಅದಕ್ಕಾಗಿ ಅದ ಇಂಥದನ್ನು ಕೂಡ ಏನು ಭಾಳಷ್ಟು ಇಂಥವು ಮಾಡ್ಕೊತಾನೆ ಇರಬೇಕಾಗ್ತದೆ. ಯಾಕಂದ್ರೆ ನಮ್ಮದು mainly S S L C result ನಾವು ಕೊಡಬೇಕಾಗೈತಿ. ಸೊ ಆ ರಿಸಲ್ಟನ್ನು ಕೊಡೋದು ಅಂತಂದ್ರೆ ನಾವು ಒಂದು ಬರೀ ಎಸ್ ಎಸ್ ಎಲ್ ಸಿ ಒಂದು ಕಾನ್ಸಂಟ್ರೇಷನ್ನು ಕೂಡ ಮಾಡಬಾರ್ದು, ಎಂಟು ಒಂಬತ್ತನ್ನು ಕೂಡ ನಾವು ಕಾನ್ಸಂಟ್ರೇಷನ್ ಮಾಡಬೇಕಾಗ್ತದೆ. ಸೊ ಮಾಡಿದ್ರೆ ಮಾತ್ರ ನಾವು ರಿಸಲ್ಟನ್ನು, ಒಳ್ಳೆಯ ರಿಸಲ್ಟನ್ನು, ಗುಡ್ ರಿಸಲ್ಟನ್ನು ನಾವು ಕೊಡ್ಬೋದು. ಸೊ ಆ ಹಿನ್ನೆಲೆ ಒಳಗೆ ಅದಕ್ಕೆ ಪೂರಕ ಏನಂತಂದ್ರೆ ನಾವು ಇನ್ನಷ್ಟು ಸ್ಟ್ರೆಂಗ್ದನ್ ಆಗ್ಬೇಕು, ಹೌದಾ? ಏನು ಬದಲಾವಣೆ ಆಗೈತಿ, ಒಂದು ಬ್ಲೂ ಪ್ರಿಂಟ್ದಲ್ಲಿ ಬದಲಾವಣೆ ಆಗಿರ್ತದ, ಬ್ಲೂ ಪ್ರಿಂಟ್ ಇರ್ತದ. ಸೊ ಅದನ್ನು ಕೂಡ ನಾವು ಏನಂತಂದ್ರೆ ಈ ನಿಮ್ಮ ವರ್ಕ್ಶಾಪದಲ್ಲಿ ನೀವು ಅದನ್ನು ಕೂಡ ಡಿಸ್ಕಸ್ ಮಾಡ್ತೀರಿ. ಪಾಸಿಂಗ್ ಪ್ಯಾಕೇಜ್ ಇರ್ತದ, ಯಾವ ಮಕ್ಕಳು ಹಿಂದದಾರ. ಸೊ ನಮ್ದು ನೋಡ್ರಿ, ಒಬ್ಬ ಶಿಕ್ಷಣಕ್ಕೆ ಒಬ್ಬ ಶಿಕ್ಷಕನಿಗೆ ಟಾರ್ಗೆಟ್ ಏನು ಹೇಳ್ರಿ ನೋಡೋಣ, ಒಂದು ಇಪ್ಪತ್ತು ಮಕ್ಕಳು ಸಾ ಏನು ಆ ಕ್ಲಾಸ್ನಲ್ಲಿ ಅದಾರು, ನನ್ನ ಎಸ್ ಎಸ್ ಎಲ್ ಸಿ ಒಳಗಡೆ ನಮ್ಮ ಶಾಲೆ ಒಳಗೆ ಇಪ್ಪತ್ತು ಮಕ್ಳು ಅದಾರಂತಂದ್ರೆ ಆ ಇಪ್ಪತ್ತು ಮಕ್ಕಳು ನನ್ನ ವಿಷಯದಲ್ಲಿ, ನಂದು ಸಮಾಜ ವಿಜ್ಞಾನ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಯಾವುದನ್ನು ಕೂಡ ಇರ್ಬೋದು, ನನ್ನ ವಿಷಯದಲ್ಲಿ ಆ ಎಲ್ಲ ಇಪ್ಪತ್ತು ಮಕ್ಕಳು ಪಾಸ್ ಆಗ್ಬೇಕು. ಹೆಂಗಾಗಬೇಕು? ಯಾವುದೋ ಮಕ್ಕಳು ಬಿಲೋ ಅದಾರ, ಕಲಿಕೆಯಲ್ಲಿ ಹಿಂದುಳಿದಿರ್ತಾರ. ಸೊ ಅವ್ರನ್ನ ಮೇಲಕ್ಕೆತ್ತುವಂಥ ಕೆಲಸ ಮಾಡಬೇಕು. ಸೊ ಅದಕ್ಕೆ ನಾನು ಈಗಿಂದನ ಆ ಮಕ್ಕಳಿಗೆ ಕಾನ್ಸಂಟ್ರೇಷನ್ ನಾನು ಮಾಡ್ಬೇಕಾಗತ್ತೆ, ಅದು ಭಾಳ ಅವಶ್ಯಕ. ನಾವೇನು ಮಾಡ್ತೀವಿ ಅಂತಂದ್ರೆ ಮುಂದೊಂದು ನಾಲ್ಕು ಹುಡುಗರು ಶಾಣೆ ಇರ್ತಾರ, ಅವ್ರು ಉತ್ತರ ಕೊಡ್ತಾರ. ಯಾರೇ ಬಂದರು ಇಲ್ಲ ನನ್ನ ಪಾಠ ಸಾಗಬೇಕು ಅಂತ ಹೇಳತ್ತಂದ, ನನ್ನ ಪ್ರಶ್ನೆಗೂ ಉತ್ತರ ಬರ್ಬೇಕಂತ ಹೇಳತ್ತಂದ ನಾ ಏನು ಮಾಡಾಕತ್ತೀನಿ ಅಂತಂದ್ರೆ ಮುಂದಿರುವಂಥ ಒಂದು ನಾಲ್ಕು ಮಕ್ಕಳಿಗೆ ನಾನು ಕೇಳ್ತೀನಿ, ಉತ್ತರ ಬಂತ ಅಂದ್ಕೂಡ್ಲೆ ನಾನು ಸ್ಟಾರ್ಟ್ ಮಾಡ್ತೀನಿ. ಬಟ್ ಹಿಂದಿನ ಮಗು ಏನಾಗೈತೆ ಅನ್ನುವಂಥದ್ದನ್ನು ನಾನು ನೋಡೋದು. ಇನ್ನೊಂದು ಪಾಠ ಓದಿಸ್ತೀವಿ ನಾವು. ಪಾಠ ಹೆಂಗೆ ಓದಿಸ್ತೀವಿ ನಾವು? ಶಾಣೆ ಅದಾವ ಹುಡುಗರ, ಅವ ಚಂದ ಓದ್ತಾನ, ತಪ್ಪಿಲ್ದಂಗೆ ಓದ್ತಾನ, ಎಲ್ಲ ಪ್ರಾಸಬದ್ಧವಾಗಿ ಓದ್ತಾನ ಅಂತ ನಾ ಏನು ಮಾಡ್ತೀನಿ ಅಂತಂದ್ರೆ ದಿನಾಲು ಅದ ಮಗುವನ್ನ ಕರಿತೀನಿ, ಅದ ಮಗುವಿನ ಕಡೆಯಿಂದ ಓದಿಸ್ತೀನಿ, ನೀವೆಲ್ಲರೂ ಅನ್ರಿ ಅಂತ ಹೇಳ್ತೀನಿ ನಾನು. ಆದ್ರೆ ಅದು ನಮ್ಮದು ಪದ್ಧತಿ ತಪ್ಪು. ನಾ ಏನು ಮಾಡ್ಬೇಕಂದ್ರೆ ಇಪ್ಪತ್ತು ಮಕ್ಳು ಅದಾರ, ಇಪ್ಪತ್ತಿರಲಿ, ನಲ್ವತ್ತಿರಲಿ, ಅರವತ್ತಿರಲಿ, ಎಷ್ಟೇ ಇರಲಿ, ಪ್ರತಿಯೊಂದು ಮಗುವಿಗೆ ಒಂದು ಲೈನ್ ಓದಿಸ್ರಿ ಸಾಕು. ಎದ್ದು ನಿಲ್ಲಿಸಿ ಆ ಮಗುವಿಗೆ ಓದ್ಸಕ್ಕೆ ಹಚ್ಚಿದ್ರಿ ಅಂತಂದ್ರೆ ಅವಂದು ಸ್ಟಾರ್ಟ್ ಹೆಂಗೆ ಮಾಡ್ತಾನ ಅದ್ರ ಮೇಲೆ ಅವ ಓದ್ತಾನ ಇಲ್ಲ ಅನ್ನುವಂಥದ್ದು ನಮಗೆ ಇಮಿಡಿಯೇಟ್ ಗೊತ್ತಾಗ್ತದೆ. ಅದು ಆ ಒಂದು ಐದರಿಂದ ಹತ್ತು ನಿಮಿಷ ಆಗ್ತದೆ. ಸೊ ಅದಕ್ಕಾಗಿ ಇಂಥವು ಭಾಳಷ್ಟು ವಿಚಾರಗಳನ್ನು ಒಬ್ಬ ಸಮರ್ಥ ಶಿಕ್ಷಕನಾಗಲಿಕ್ಕೆ ನಾ ಈ ನಾವು ಈ ಎಲ್ಲ ವಿಚಾರಗಳನ್ನು ಅಳವಡಿಸಿಕೊಳ್ಬೇಕಾಗ್ತದೆ ನಮ್ಮ ವೃತ್ತಿ ಜೀವನದಲ್ಲಿ. ಇನ್ನೊಂದು ನೋಡ್ರಿ, ವೃತ್ತಿ ವೃತ್ತಿಯಿಂದ ನಿವೃತ್ತಿ ಆದ್ರೂ ಆ ವೃತ್ತಿಯನ್ನ ಬಿಡದೇ ಇರುವಂತಹ ಮಾದರಿಗಳು ಇವತ್ತು ನಮ್ಮೊಂದಿಗೆ ಇದ್ದಾರೆ ದೇಶನೂರ್ ಸರ್. ಹೌದಾ? ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ನಿಸ್ತದೆ. ಹಾ, ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತದೆ. ಸೊ ಇಂಥವ್ರು ನಮಗೇನಂತಂದ್ರೆ ನಮಗೆಲ್ರಿಗೂ ಕೂಡ ಮಾಡ ನಾವು ಇರೋ ವೃತ್ತಿಯೊಳಗಿದ್ದಾಗನ ನಿವೃತ್ತಿ ಆಗಿರೋರು ಭಾಳ ಮಂದಿ ಇದೀವಿ ನಾವು. ಅದೇ ಇಲ್ರಿ, ಹಾ, ಭಾಳ ಮಂದಿ ಇದೀವ್ರಿ ನಾವು. ನಿಜವಾಗ್ಲೂ ಏನಂತ ನಾನು ಪ್ರಾಥಮಿಕ ವಿಭಾಗದಲ್ಲಿ ನಾನು ನೋಡ್ತಾ ಇರ್ತೀನಿ, ನಿವೃತ್ತಿ ವೃತ್ತಿಯೊಳಗಿದ್ದಾಗನ ನಿವೃತ್ತಿ ಆಗಿರೋರು ಭಾಳ ಮಂದಿ ಇದಾರೆ. ಸುಮ್ಮನೆ ಬಂದು ಬರೋದು ಕುಂಡ್ರದು ಹೋಗೋದು. ನಾವು ಮಕ್ಕಳಿಗೆ ಎಷ್ಟು ಅನ್ಯಾಯ ಮಾಡ್ತೀವಿ ಹೇಳ್ರಿ ನೋಡೋಣ. ಹೌದಾ? ಎಷ್ಟು ನಾವು ಮಕ್ಕಳಿಗೆ ನೀವೆಲ್ಲ ಹೇಳ್ತೀರಿ, ಏನು ದೇವರು ನಾವು ಏನು ಮಾಡ್ತೀವಿಲ್ಲ ದೇವ್ರು ನಮಗೆ ಅದನ್ನ ಕೊಡ್ತಾನ. ಇದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ರೀ. ಅದು ನಾವು ಭಾಳಷ್ಟು ಈ ನಿಜ ಜೀವನದೊಳಗೆ ಭಾಳಷ್ಟು ಉದಾಹರಣೆಗಳನ್ನ ನಾವು ನೋಡ್ತೀವಿ. ನಾವು ಎಷ್ಟು ಪ್ರಾಮಾಣಿಕವಾಗಿ ಕ್ಲಾಸ್ ರೂಮಲ್ಲಿ ನಾವು ಕೆಲಸ ಮಾಡ್ತೀವಿ, ಅದ್ರ ಪ್ರತಿಫಲ ನನಗ ಸಿಗ್ಬೇಕು. ನನಗ ಸಿಗ್ಬೇಕಂದ್ರೆ ಏನು, ಹೆಡ್ ಮಾಸ್ಟರ್ ನನಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾವತ್ತಾ? ಇಲ್ಲ. ಹೌದ್ರಿ? ಏನ್ ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಡ್ಬೇಕಾ? ಇಲ್ಲ. ಏನ್ ಭಾಳ ನಂದು ಬ್ಯಾಂಕ್ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಭಾಳ ಆಗ್ಬೇಕಾ? ಇಲ್ಲ. ಆದ್ರ ಈ ಬ್ಯಾಲೆನ್ಸ್ ಅನ್ನುವಂಥದ್ದು ಏನೈತಲ್ಲ, ಈ ಬ್ಯಾಲೆನ್ಸ್ ಬಹುಶಃ ದೇಶನೂರ್ ಸರ್ಗೆ ಸಿಕ್ಕಿರ್ತದೆ. ಅವ್ರ ರಿಟೈರ್ಮೆಂಟ್ ಆದ್ಮೇಲೆ ಅವರಿಗೆ ನಮ್ಮ ವಿದ್ಯಾರ್ಥಿಗಳು ಎಲ್ಲೇ ಇದ್ರೂ ಬಂದು ಕಾಲು ಮುಗಿತಾರೆ, ನೀವು ಚಂದ ಕಲಿಸಿದ್ರ. ಚಂದ ಕಲಿಸ್ಲಿಲ್ಲ ಅಂತಂದ್ರ ನನಗೆ ಚಂದ ಕಲಿಸಿಲ್ಲ ಅವನೇನ್ ನೋಡ್ತೀವಿ ಬಿಡ ಅಂತ ಹಿಂಗೆ ಹೋಗ್ತಾರ ಅವ್ರು. ಹಾ, ಹೋಗ್ತಾರ್ರಿ ಸರ್. ನಮ್ಮನ್ನ ನೋ ಎದುರಿಗೆ ಬರಾಕತ್ತಂದ್ರ ಈ ಶಾಲ್ಯಾಗಿದ್ದಾಗ ಚಂದ ಕಲಿಸ್ಲಿಲ್ಲ, ಈಗೇನು ಅವ್ರು ಮಾತಾಡ್ಸೋದ್ ಬಿಡ ಅಂತ ಹೇಳ. ಅದ ನೀವು ನಾಲ್ಕು ಅಕ್ಷರ ಚಂದ ಕಲಿಸ್ರಿ, ಒಬ್ಬ ವಿದ್ಯಾರ್ಥಿಯನ್ನ ಸುಧಾರಣೆ ಮಾಡ್ರಿ, ಅವಾಗ ನಿಮ್ಮನ್ನ ಎಲ್ಲಿದ್ರು ಓಡಿ ಬಂದ ಸರ ನಾನು ನಿಮ್ಮ ವಿದ್ಯಾರ್ಥಿ ರೀ, ನೀವು ಗುರ್ತ ಹಿಡಿಯಂಗಿಲ್ಲ, ಬಟ್ ಆ ಮಗು ನಿಮ್ಮನ್ನು ಗುರ್ತಿಸ್ತದೆ, ಆ ಮಗು ನಿಮ್ಮನ್ನು ಗುರುತಿಸ್ತದ. ಸೊ ಅಂತಹ ಒಂದು ಶಿಕ್ಷಕ ಇವತ್ತು ನಾವು ಆಗ್ಬೇಕು ಅನ್ನುವಂಥದ್ದು. ನಮಗಂತೂ ಏನಂತಂದ್ರೆ ನನಗೆ ಎಷ್ಟೇ ತ್ರಾಸಾದ್ರೂ ಕೂಡ, ಎಷ್ಟೇ ತ್ರಾಸಾದ್ರೂ ನಂದು ಏನು ಕೆಲಸ ಐತಿ ನಾನು ಮಾಡಂಗ್ ಬಿಡಂಗೇನೆ ಇಲ್ಲ. ರಾತ್ರಿ ನೀ ಎಂಟಾಗಲಿ, ನೀನು ರಾತ್ರಿ ಎಂಟು ಗಂಟೆಗೆ ಮೀಟಿಂಗ್ ಸ್ಟಾರ್ಟ್ ಮಾಡಿದೀವಿ ನಾವು. ಒಬ್ರು ನಮ್ಮ ಸರ್ ಅಂದ್ರೆ ಇಲ್ರಿ ಈಗ ಮುಗ್ದೈತ್ರಿ, ಈಗ ಇದನ್ನಾಗೈತಿ, ಈಗ ಜಸ್ಟ್ ಮನೆಗೆ ಬಂದ. ಹೌದು ನಾನು ಈಗ ಬಂದೇನೆ ಮನೆಗೆ ಅಂತ ಹೇಳಿದೆ, ಬಟ್ ನನ್ನ ಕೆಲಸ ಆಯ್ತು, ನಮ್ಮ ಕೆಲಸ ಆಗ್ಬೇಕು, ತಾಲೂಕಿನ ಕೆಲಸ ಆಗ್ಬೇಕು ಅನ್ನುವಂಥದ್ದು ಮನೋಭಾವ. ಸೊ ಆ ಮನೋಭಾವವನ್ನು ಪ್ರತಿಯೊಬ್ಬರೂ ಬೆಳೆಸಿಕೊಂಡ್ರೆ ಮಾತ್ರ ನಾವೇನಂತಂದ್ರೆ ಒಬ್ಬರು ಒಳ್ಳೆಯ ಶಿಕ್ಷಕನಾಗ್ಲಿಕ್ಕೆ, ಒಬ್ಬರ ಸಮಾಜಮುಖಿ ಶಿಕ್ಷಕನಾಗ್ಲಿಕ್ಕೆ ಸಾಧ್ಯ ಇದೆ. ಎಲ್ಲರೂ ನಮ್ಮ ಎಲ್ಲರೂ ನಮ್ಮನ್ನೇ ನೆನೆಸ್ತಾರೆ, ಹೌದ್ರಿ? ಒಬ್ಬ ಒಬ್ಬ ಒಳ್ಳೆಯ ಶಿಕ್ಷಕ, ಟೀಚರ್ಸ್ ಅಷ್ಟೇ ಅಲ್ಲ, ಮಕ್ಕಳು ಅಷ್ಟೇ ಅಲ್ಲ, ಪಾಲಕರನ್ನು ಸಹಿತ ನಿಮ್ಮನ್ನ ಗುರುತಿಸ್ತಿರ್ತಾರ. ಹೆಂಗಂತಂದ್ರೆ ನಿಮ್ಮ ಮಕ್ಕಳ ಮೂಲಕ ನಿಮ್ಮನ್ನ ಗುರುತಿಸ್ತಿರ್ತಾರೆ. ಮಕ್ಕಳು ಹೇಳ್ತಾರೆ ಮನೆಯೊಳಗ, ಈ ಸರ್ ಇವತ್ತು ಹಿಂಗೆ ಹೇಳಿದ್ರು, ಈ ಸರ್ ಹಿಂಗೆ ಹೇಳಿದ್ರು, ಇವ್ ಸರ್ ಬಂದ್ರು ಕುಂತ್ರು, ಕುರ್ಚಿ ಮ್ಯಾಗ ಕುಂತ್ರು ಹೋದ್ರು, ಏನೂ ಹೇಳಲಿಲ್ಲ ಅನ್ನುವಂಥದ್ದು ಮಗು ಅದನ್ನು ಹೇಳ್ತದ, ಹೌದಾ? ಒಳ್ಳೇದನ್ನು ಹೇಳ್ತತಿ, ಕೆಟ್ಟದನ್ನು ಹೇಳ್ತದ. ಸೊ ಅದಕ್ಕಾಗಿ ನಾವೇನ ನಮ್ಮನ್ನ ಪ್ರತಿ ಹಂತದಲ್ಲಿ.
ನಮ್ಮ ಮಕ್ಕಳು ನಮ್ಮನ್ನ ಏನಂತಂದ್ರೆ ಟೆಸ್ಟ್ ಮಾಡ್ತಾರೆ, ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಸೊ ಅವ್ರು ಹೆಂಗೆ ಇವ್ಯಾಲ್ಯೂಯೇಟ್ ಮಾಡ್ತಾರೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದ್ರದ್ದು ರಿಸಲ್ಟನ್ನು ನಮ್ಮ ಮುಂದೆ ಹೇಳಂಗಿಲ್ಲ ಅವರು. ಸೊ ಅದ್ರ ರಿಸಲ್ಟ್ ಎಲ್ಲಿ ಇರ್ತೈತೆ ಅಂದ್ರೆ ಹೊರಗಡೆ ಇರ್ತದೆ, ಹೌದಾ? ಇವತ್ತು ನಿಮ್ಮ ಶಾಲೆಗೆ ಮಕ್ಕಳ ಸಂಖ್ಯೆ ಹೆಚ್ಚಾಗತೈತಿ ಅಂತಂದ್ರೆ ಇಲ್ಲಿ ಒಳ್ಳೆಯ ಶಿಕ್ಷಕರು ಅದಾರ, ಚಂದ ಕಲಿಸ್ತಾರೆ ಅನ್ನುವಂಥದ್ದು. ಸೊ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಈ ಒಂದು ಕಾರ್ಯಾಗಾರ. ಇನ್ನಷ್ಟು ನಾವು ಎನ್ರಿಚ್ ಆಗ್ಬೇಕು. ನನ್ನ ಸಬ್ಜೆಕ್ಟದಲ್ಲಿ ನಾವು ಎನ್ರಿಚ್ ಆಗ್ಬೇಕು, ಏನು ಬದಲಾವಣೆ ಆಗೈತಿ ಅದಕ್ಕೆ ನಾನು ಹೊಂದ್ಕೊಳ್ಬೇಕು, ಅದನ್ನು ನಾನು ಇನ್ನಷ್ಟು ನನ್ನ ಮಕ್ಕಳಿಗೆ ಒಯ್ದು ತಲುಪಿಸ್ಬೇಕು ಅನ್ನುವಂಥ ಒಂದು ಮನೋಭಾವವನ್ನು ಬೆಳೆಸಿಕೊಳ್ಳುವಂತಹ ಒಂದು ಕಾರ್ಯಾಗಾರ ಇದು. ಇದು ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಮ್ಮ ತಾಲೂಕಿನಲ್ಲಿ ಆಯೋಜನೆ ಮಾಡಿದ್ದೀರಿ, ಭಾಳ ಸಂತೋಷ. ಸರ್ ಹೇಳಿದ್ದೆ ನಾನು ಬೆಳಗ್ಗೆ ಬರಬೇಕಾಗಿತ್ತು, ಬಟ್ ಅದನ್ನು ಪ್ರತಿಭಾ ಕಾರಂಜಿನ ದೊಡ್ಡ ಕಾರ್ಯಕ್ರಮ ಮಾಡಿದರು, ಆಮೇಲೆ ಮೀಟಿಂಗ ಎಲ್ಲ ಮುಗಿಸ್ಕೊಂಡು ಸರ್ಗೆ ಒಂದು ಐದು ನಿಮಿಷ ನಾನು ಬಂದು ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ತಾವೆಲ್ಲ ಬಂದಿದ್ದೀರಿ. ಮತ್ತೊಮ್ಮೆ ತಮಗೆಲ್ರಿಗೂ ಕೂಡ ಹುಕ್ಕೇರಿ ತಾಲೂಕಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಈ ಒಂದು ಕಾರ್ಯಾಗಾರ ಯಶಸ್ವಿ ಆಗಲಿ. ಕಾರ್ಯಾಗಾರ ಯಶಸ್ವಿ, ನೀವು ನಾಲ್ಕೇನೋ ಕಾರ್ಯಾಗಾರ ಮಾಡ್ತಾ ಇದ್ದೀರಿ ಸರ್, ಹೌದಾ? ಇದು ಎರಡನೇ ಕಾರ್ಯಾಗಾರ, ಇನ್ನೆರಡು ಬಹುಶಃ ಸೆಕೆಂಡ್ ಟರ್ಮ್ದಲ್ಲಿ ನೀವು ಹಾಕೊಳ್ತೀರಿ. ಸೊ ಈ ಕಾರ್ಯಾಗಾರದ ಯಶಸ್ವಿ ಯಾವಾಗತ್ತಂದ್ರೆ ನಾಳೆ ರಿಸಲ್ಟ್ ಬಂದ ಮೇಲೇನೆ ಅಷ್ಟೇ. ಸೊ ಯಾಕಂದರೆ ಇದ್ರದ್ದು ಉಪಯೋಗ ಆಗಬೇಕು, ಹೌದಾ? ಒಳ್ಳೆಯ ರಿಸಲ್ಟನ್ನು ನಿಮ್ಮ ನಿಮ್ಮ ಶಾಲೆಗೆ, ನಿಮ್ಮ ನಿಮ್ಮ ತಾಲೂಕಿಗೆ, ನಿಮ್ಮ ನಿಮ್ಮ ಜಿಲ್ಲೆಗೆ ತಾವು ಎಲ್ಲರೂ ಕೂಡ ಕೊಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನನ್ನು ಸತ್ಕರಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು.
ಮೇಡಮ್ದು ಮಾತು ಕೇಳಿ.